ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಆಸ್ಪತ್ರೆಗೆ ಮಿನಿಸ್ಟರ್ ಬಂದ್ರೆ ರೋಗಿಗಳು ಲೆಕ್ಕಕ್ಕೆ ಇಲ್ಲ. ಲಿಫ್ಟ್ನಲ್ಲಿ ಮಿನಿಸ್ಟರ್ ಫಸ್ಟು, ರೋಗಿಗಳು ನೆಕ್ಸ್ಟು. ರೋಗಿಗಳಿಗೋಸ್ಕರನೇ ಅಲ್ಲಿ ಲಿಫ್ಟ್ ಇರೋದು. ಆದ್ರೆ ದೊಡ್ಡ ದೊಡ್ಡವ್ರು ಬಂದ್ಬಿಟ್ರೆ ಅವರಿಗೆ ಫಸ್ಟ್ ಪ್ರಿಫರೆನ್ಸು. ರೋಗಿಗಳು ಏನಾದ್ರೂ ಆಗ್ಲಿ ಫಸ್ಟು ಅವ್ರು ಬಂದಂಥ ವಿ ಐ ಪಿಗಳಿದಾರಲ್ಲ, ಸಚಿವರುಗಳಿದಾರಲ್ಲ, ಅವ್ರು ಹೋಗಿ ಆರಾಮಾಗಿ ಹೋಗಿ ನೋಡ್ಕೊಂಬರ್ಬೇಕೆಲ್ಲ ಅದನ್ನು. ರೋಗಿಗಳಿಗೋಸ್ಕರನೇ ಬಂದಿರ್ತಾರೆ, ಆದ್ರೆ ರೋಗಿಗಳಿಗೋಸ್ಕರನೇ ಇಲ್ಲಿ ತೊಂದರೆ ಆಗಿದೆ. ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆಯಲ್ಲಿ ನಡೆದಂತ ಘಟನೆ ಇದು. ವೀಲ್ ಚೇರ್ನಲ್ಲಿದ್ದಂಥ ರೋಗಿ ಲಿಫ್ಟ್ನಲ್ಲಿ ಹೋಗ್ಲಿಕ್ಕೆ ಅಡ್ಡಿಪಡಿಸಲಾಗಿದೆ. ಸಚಿವರು ಬರ್ತಾರೆ, ಆಮೇಲೆ ಬನ್ನಿ ಅಂತ ಸಿಬ್ಬಂದಿ. ಆಕ್ಚುಲಿ ಸಚಿವರುಗಳ ಮನಸ್ಥಿತಿ ಹಂಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವ್ರು ಬರ್ತಾ ಇದ್ದಾರೆ, ಅವ್ರು ಹೋಗ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಈ ಸಿಬ್ಬಂದಿಗಳು ಆಡ್ತಾ ಇರ್ತಾರಲ್ಲ ನಾಟಕ, ಅದೇ ಇಲ್ಲಿ ಪ್ರಮುಖವಾಗಿ ಪ್ರಶ್ನೆ ಮಾಡಬೇಕಾಗಿರುವಂಥದ್ದು. ಸುಮ್ಮನೆ ಇರಲ್ಲ ಅವ್ರು, ಇನ್ನೂ ಒಂದು ಗಂಟೆ ಇರುತ್ತೆ ಹೋಗ್ಲಿಕ್ಕೆ, ಅಲ್ಲಿ ಎಲ್ಲೋ ಪರಿಶೀಲನೆ ಮಾಡ್ತಿರ್ತಾರೆ. ಇವ್ರು ಒಂದು ಗಂಟೆ ಬ್ಲಾಕ್ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ ಅಲ್ಲಿ. ರೋಗಿಯನ್ನ ವಾಪಸ್ ಕಳಿಸಿದ ಆಸ್ಪತ್ರೆ ಸಿಬ್ಬಂದಿ. ವೈದ್ಯಕೀಯ ಶಿಕ್ಷಣ ಸಚಿವರು ಬಂದಾಗ ಸಿಬ್ಬಂದಿ ಆಟಾಟೋಪ ಇದು. ಸಚಿವ ಶರಣಪ್ರಕಾಶ್ ಪಾಟೀಲ್ ಬಂದಾಗ ನಡೆದಂತ ಘಟನೆ. ಸಚಿವರು ಹೋದ ಬಳಿಕ ರೋಗಿಗೆ ಲಿಫ್ಟ್ನಲ್ಲಿ ಅವಕಾಶವನ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಸಾಕಷ್ಟು ಕಡೆ ನೋಡಿದೀವಿ ನೋಡಿ. ಫಾರ್ ಎಕ್ಸಾಂಪಲ್, ಆಂಬುಲೆನ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟೆಲ್ಲ ಟೀಕೆ ಟಿಪ್ಪಣಿಗಳು ವರದಿಯಾಗಿರುವಂಥದ್ದು ನೀವು ಕೂಡ ನೋಡಿದಿರ. ಯಾರೋ ಒಬ್ರು ಸಚಿವನೋ ಅಥವಾ ಇನ್ಯಾರೋ ಮುಖ್ಯಮಂತ್ರಿಗಳು ಯಾರೋ ಹೋಗುವಂತ ಸಂದರ್ಭದಲ್ಲಿ ಅರ್ಧ ಅರ್ಧ ಗಂಟೆ ಬ್ಲಾಕ್ ಮಾಡಿರ್ತಾರೆ. ಅಲ್ಲಿ ಜನನೂ ಓಡಾಡಂಗಿರಲ್ಲ, ಆಂಬುಲೆನ್ಸ್ ಓಡಾಡಂಗಿರಲ್ಲ. ಇದು ಸಾಕಷ್ಟು ಆಕ್ರೋಶಕ್ಕೆ ಗುರಿ ಆಗ್ತಾ ಇತ್ತು. ಈಗ ಅದೇ ರೀತಿಯಾದಂಥ ಪ್ರಕರಣ ಇದು ಕೂಡ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹಂಸ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಂಸ, ಅಲ್ಲಿ ರೋಗಿಗಳಿಗೆ ತೊಂದರೆ ಆಗ್ತಾ ಇದೆ ಅನ್ನುವ ಕಾರಣಕ್ಕೋಸ್ಕರನೇ ಪರಿಶೀಲನೆಗೆ ಬಂದಿದ್ದು ಸಚಿವರು. ಆದ್ರೆ ಆ ರೋಗಿಗಳಿಗೆ ತೊಂದರೆ ಕೊಟ್ಬಿಟ್ಟು ಏನ್ ಸಾಧಿಸ್ತಾ ಇದ್ದಾರೆ ಸಿಬ್ಬಂದಿ ಅಲ್ಲಿ?
ಖಂಡಿತವಾಗಿ ಎಲ್ಲೋ ಒಂದ್ ಕಡೆ ಇವತ್ತು ಒಂದು ಕಿದ್ವಾಯಿ ಆಸ್ಪತ್ರೆಯ ವಿಸಿಟ್ ಅನ್ನ, ಸರ್ಪ್ರೈಸ್ ವಿಸಿಟ್ ಅನ್ನ ಹಮ್ಮಿಕೊಂಡಿದ್ರು. ಆದ್ರೆ ಇದನ್ನೆಲ್ಲ ನೋಡಿದ್ರೆ ಸರ್ಪ್ರೈಸ್ ವಿಸಿಟ್ ಅನ್ನಿಸ್ತಿರ್ಲಿಲ್ಲ. ಯಾಕೆಂತ ಹೇಳಿದ್ರೆ ಸಚಿವರು ಬರೋದು ಮೊದಲೇ ಇಲ್ಲಿನ ಸಿಬ್ಬಂದಿಗೆ ಗೊತ್ತಿತ್ತು, ಬುಕ್ಕೆ ತಂದು welcome ಮಾಡ್ತಾರೆ. ಹಾಗೇನೆ ಆ ಕೇವಲ ಕೆಲವೊಂದು ಫಾಸ್ಟ್ ಟ್ರ್ಯಾಕ್ ಇರ್ಬೋದು, ಇನ್ಫೋಸಿಸ್ ಇರ್ಬೋದು, ಈ ರೀತಿಯಾದಂತಹ ಒಂದು ಬ್ಲಾಕ್ ಗಳಿಗೆ ಸಚಿವರನ್ನ ಕರ್ಕೊಂಡು ಹೋಗ್ತಾರೆ. ಅದರಲ್ಲೂ ಕೂಡ ಸಚಿವರು ಬರ್ತಾರೆ ಅಂತಾನೆ ಸ್ಪೆಷಲ್ ಆಗಿ ಎಲ್ಲಾ ಒ ಪಿ ಡಿಗಳಲ್ಲಿ ಪೇಷಂಟ್ಸ್ ಗಳನ್ನ ಸುಸಜ್ಜಿತವಾಗಿ ಕೂರಿಸ್ತಾರೆ. ಆ ಲಿಸ್ಟ್ ಅಲ್ಲಿ ಸಚಿವರು ಹೋಗ್ತಾರೆ ಅಂತ ಯಾವುದೇ ಒಂದು ಆ ರೋಗಿಗಳನ್ನ ಎಮರ್ಜೆನ್ಸಿ ಇದ್ರೂ ಕೂಡ ಒಳಗಡೆ ಬಿಡೋದಿಲ್ಲ, ಅವ್ರು ಹೋದ್ಮೇಲೆನೆ ಬಿಡ್ತೀವಿ ಅನ್ನುವಂಥದ್ದನ್ನು ಕೂಡ ಮಾಡ್ತಾರೆ. ಇದರ ಜೊತೆಗೆ ಏನು ಆ ಎಲ್ಲಾ ಕಡೆಗಳಲ್ಲಿ ಹೋದಂತಹ ಎಲ್ಲಾ ಕಡೆಗಳಲ್ಲೂ ಕೂಡ ನಾವು ಉತ್ತಮವಾಗಿ ಒಂದು ಟ್ರೀಟ್ಮೆಂಟ್ ಅನ್ನ ಕೊಡ್ತಿದೀವಿ ಅನ್ನುವಂತಹ ರೀತಿಯಲ್ಲಿ ಒಂದು ಪೋಟ್ರೆಯನ್ನ ಮಾಡ್ತಾರೆ. ಸೊ ಇದನ್ನ ನೋಡ್ತಿದ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿನ ಸಿಬ್ಬಂದಿ ಏನಿದ್ದಾರೆ ಇವರು ಈ ಒಂದು ಸರ್ಪ್ರೈಸ್ ವಿಸಿಟ್ ಬರ್ತಾರೆ ಅಂತಾನೆ ಎಲ್ಲಾ ರೀತಿಯಾದಂತಹ ಮೊದಲನೇ ಮೊದಲೇ ಪ್ರಿಪೇರ್ ಆಗಿದ್ರು ಅನ್ನುವಂಥದ್ದು ನಮ್ಗೆ ಕಾಣಿಸುತ್ತೆ. ಇದರ ಜೊತೆಗೆ ಏನು ನೋಡೋದಾದ್ರೆ ಇಲ್ಲಿ ಬರುವಂತಹ ಒಂದು ಕೆಲವು ರೋಗಿಗಳಿಗೆ ಏನು ಆ ಇಲ್ಲಿನ ಸಿಬ್ಬಂದಿ ಮೊದಲೇ ಕಿದ್ವಾಯಿಯಲ್ಲಿ ಕಡಿಮೆ ಒಂದು ಆ ವೆಚ್ಚದಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಡ್ಬೇಕು ಅನ್ನುವಂಥದ್ದನ್ನ ಇರುವಂತದ್ದು. ಯಾಕೆಂತ ಹೇಳಿದ್ರೆ ಇದು ಸರ್ಕಾರದ ಅಂಡರ್ಗೆ ಬರುವಂತಹದ್ದು, ಜೊತೆಗೆ ಇದಕ್ಕೆ ಅನೇಕ ಫಂಡ್ಗಳು ಕೂಡ ಬರುತ್ತೆ.
ಓಕೆ
ಇಂತಹ ವೇಳೆಯಲ್ಲಿ ಬರೋಬ್ಬರಿ ಒಬ್ಬ ಪೇಷಂಟ್ ಹತ್ರನೇ ಎಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ ಮಾಡಿದ್ದಾರೆ. ಸೊ ಇದನ್ನ ಆ ಸಚಿವ
ಓಕೆ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತೀನಿ, ಹಾಗೆ ಸಂಪರ್ಕದಲ್ಲಿ ಹಂಸ.
Kidwai ಆಸ್ಪತ್ರೆಯಲ್ಲಿ ಆಪರೇಷನ್ ತಡ ಆಗ್ತಾ ಇರುವಂತ ಆರೋಪ ಇದೆ. ಒಂದು ತಿಂಗಳಾದ್ರೂ ಕೂಡ ಸರ್ಜರಿ ಮಾಡಿಲ್ಲ ಎಂಬ ಆರೋಪ. ಯಾಕೆ ತಡ ಮಾಡ್ತಿದ್ದೀರಾ ಅಂತ ವೈದ್ಯರಿಗೆ ಸಚಿವರು ಪ್ರಶ್ನೆಯನ್ನ ಮಾಡಿರುವಂತದ್ದು. ದಾಖಲಾಗಿ ಎಷ್ಟು ದಿನವಾಗಿದೆ ಅನ್ನುವಂಥ ಮಾಹಿತಿಯೇ ವೈದ್ಯರಿಗಿಲ್ಲ. ರೋಗಿ ದಾಖಲಾದಂತ ಮಾಹಿತಿ ಹುಡುಕ್ಲಿಕ್ಕೆ ಪರದಾಟವನ್ನ ಮಾಡಿದ್ದಾರೆ. ರೋಗಿಯೊಬ್ಬರ ಸಂಬಂಧಿಯಿಂದ ಸಚಿವರಿಗೆ ಪ್ರಶ್ನೆಯನ್ನ ಮಾಡಲಾಯಿತು. ರೋಗಿಯೊಬ್ಬರ ಸಂಬಂಧಿ ಸಚಿವರಿಗೆ ಪ್ರಶ್ನೆ ಮಾಡ್ತಾರೆ, ಸರ್ ಒಂದೊಂದು ತಿಂಗಳಾಗಿದೆ ಆಪರೇಷನ್ ಆಗ್ತಾ ಇಲ್ಲ, ಸರಿಯಾದ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ, ಇನ್ನು ಎಷ್ಟು ದಿನ ಕಾಯೋದು ಅಂತ ಪ್ರಶ್ನೆ ಮಾಡಿದ್ದಕ್ಕೆ ನಂತರ ಸಚಿವರು ವೈದ್ಯರಿಗೆ ಪ್ರಶ್ನೆ ಮಾಡಿದ್ರೆ ಅವರ ಹತ್ರ ಏನು ಮಾಹಿತಿನೇ ಇಲ್ಲ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಹಂಸ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಅವಾಗಲೇ ಜಾಯಿನ್ ಆಗಿದ್ರು. ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ರು ಅವರು. ಇಲ್ಲಿ ಅಲ್ಲಿದ್ದಂತ ರೋಗಿಗಳ ಸಂಬಂಧಿಕರು ಸಚಿವರನ್ನ ಪ್ರಶ್ನೆ ಮಾಡ್ತಿದ್ದ ಹಾಗೆ, ಸಚಿವರು ವೈದ್ಯರನ್ನ ಪ್ರಶ್ನೆ ಮಾಡ್ತಿದ್ದ ಹಾಗೆ ಗಲಿಬಿಲಿ ವೈದ್ಯರು.
ಅಲ್ಲ, ಇಲ್ಲಿ ಸುಮಾರು ಜನಕ್ಕೆ ತೊಂದರೆ ಆಗೋದಿದೆ, ಬಹಳ ಜನಕ್ಕೆ ತೊಂದರೆ ಇದೆ.
ಹೇಳ್ತೀನಿ, ಭಾಳ ಜನಕ್ಕೆ ತೊಂದರೆ ಆಗ್ಬಿಟ್ಟಿದೆ.
ರಾತ್ರಿ ಮಲ್ಕೊಳ್ಳೋದಕ್ಕೆ ವ್ಯವಸ್ಥೆಗಳಿರಲ್ಲ.
ಎಷ್ಟು ಕಾಡಿಸ್ತಾರೆ.
ಈಗ ನೈಟ್
ಒಂದು ಅಪಾರ್ಟ್ಮೆಂಟ್ ಮಾಡ್ಕೋಬೇಕಾದ್ರೆ ಮೂರ್ ಮೂರ್ ದಿನ, ನಾಲ್ಕು ನಾಲ್ಕು ದಿನ ಬೇಕು ಒಂದು ಅಪಾರ್ಟ್ಮೆಂಟ್ ಮಾಡ್ಕೋಬೇಕಾದ್ರೆ.
ನೈಟ್ ಹನ್ನೊಂದು ಗಂಟೆಗೆ ಔಟ್ಸೈಡ್ ಮೆಡಿಸಿನ್ ತರಬೇಕು ಅಂದ್ರೆ ಲೇಡೀಸ್ ವಾರ್ಡಲ್ಲಿ ಲೇಡೀಸ್ ಇರ್ತಾರೆ ಅಟೆಂಡ್ರು, ಅವ್ರು ಹೇಗೆ ಹೋಗೋದು ಔಟ್ಸೈಡ್ ಪರ್ಚೇಸ್?
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಪೇಷಂಟ್ ಒಬ್ರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ, ರಮೇಶ್ ಅಂತ. ರಮೇಶ್ ಅವರೇ ನಮಸ್ಕಾರ.
ಹೊರಗಡೆ ಅಂತಂದು ಇವಾಗ ಕೊಟ್ಟಿರೋದು ಬೇರೆ ಬ್ಲ್ಯಾಡರ್, ಸೀಸರು, ಹ್ಯಾಂಡ್ ಗ್ಲೌಸು ಎಲ್ಲ ನಿನ್ನೆ ಸೀಸರು ನೀವೇ ತಗೊಂಡೋಗೋದು ಅಂತ.
ರಮೇಶ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಅಲ್ಲಲ್ಲ, ಟೋಟಲ್ ಇವಾಗ ಆರೋಗ್ಯ ಮಂತ್ರಿಗಳ ಹತ್ರನೇ ಮಾತಾಡಿ ಭಾಳ ಇದಾಯಿತು.
ರಮೇಶ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಎಸ್, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಇವತ್ತು sharan prakash patil ಅವರು ವೈದ್ಯಕೀಯ ಶಿಕ್ಷಣ ಸಚಿವರು ಆಸ್ಪತ್ರೆಗಳಿಗೆ ಭೇಟಿಯನ್ನ ಕೊಟ್ಟಿದ್ರು. ಯಾವ್ಯಾವ ರೀತಿಯಾಗಿ ತೊಂದರೆ ಆಗ್ತಾ ಇದೆ, ಹೇಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗ್ತಾ ಇದೆ, ವೈದ್ಯರು ಯಾವ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಹಾಗೆ ನರ್ಸ್ಗಳು ಯಾವ ರೀತಿಯಾಗಿ ನಿಮ್ಮ ಜೊತೆ ಸಹಕಾರವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮ ಜೊತೆ ರೋಗಿಯೊಬ್ರು ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ, ರಮೇಶ್ ಅಂತ. ರಮೇಶ್ ಅವರೇ ನಮಸ್ಕಾರ.
ನಮಸ್ತೆ ಸರ್, ನಾನು ರಮೇಶ್ ಅಂದ್ಬಿಟ್ಟು.
ಏನಾಗಿರೋದು ನಿಮ್ಗೆ, ಹೇಗಿದ್ದೀರಾ?
ನನ್ನ ಸೊಸೆ ಬಂದ್ಬಿಟ್ಟು ಆ ಅಮ್ಮಗೆ ಮೂವತ್ತಾರು ವರ್ಷ.
ಹ್ಮ್ ಹ್ಮ್ ನಿಮ್ಮ ಸೊಸೆಗೆ?
ನಾವು ರಾಮಯ್ಯ ಹಾಸ್ಪಿಟ್ಲಲ್ಲಿ ಪೈಲ್ಸ್ ಅಂದ್ಬಿಟ್ಟು ಅಲ್ಲಿ ಆಪ್ರೇಷನ್ ಮಾಡಿದ ಅನಂತರ ಕರುಳಿನಲ್ಲಿ ತೊಂದರೆ ಇದೆ, ಅದು ಭಾಳ ಖರ್ಚಾಗುತ್ತೆ ಅಂದ್ಬಿಟ್ಟು ಅಲ್ಲೊಂದು ಒಂದು ಲಕ್ಷದ ತನಕ ಆಯಿತು ಸರ್ ರಾಮಯ್ಯದಲ್ಲಿ.
ಹ್ಮ್ ಓಕೆ.
ಇಲ್ಲಿ ಆಗಲ್ಲ ನಿಭಾಯಿಸೋದಕ್ಕೆ, ನಮ್ಮ ಕೈಲಿ ಹಣನ ಹೊಂದಿಸಿ ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿ ಅನಂತರ ಕಿದ್ವಾಯಿಗೆ ಬಂದ್ವಿ.
ಹ್ಮ್ ಹ್ಮ್ ಓಕೆ, ಯಾವಾಗ?
ಕಳೆದ ಕಳೆದ ತಿಂಗಳು ಮೂವತ್ತೊಂದನೇ ತಾರೀಕು ಶುಕ್ರವಾರ ಬಂದ್ವಿ. ನಮಗೆ ವಾರ್ಡ್ ಸಿಕ್ಕಿದ್ದು, ಬೆಡ್ ಕೊಟ್ಟದ್ದು ಒಂದನೇ ತಾರೀಕು.
ಹ್ಮ್
ಅನಂತರ ಬಂದ್ಬಿಟ್ಟು ಲಾಸ್ಟ್ ಗುರುವಾರ ಆಪ್ರೇಷನ್ ಮಾಡಿದ್ರು.
ಹ್ಮ್
ಲಾಸ್ಟ್ ಬುಧವಾರ ತನಕ ಕೆಲವು ಮೆಡಿಸಿನ್ ನಾವು ಪರ್ಚೇಸ್ ಮಾಡಿದ್ವಿ. ಮತ್ತೆ ಬುಧವಾರ ಸಂಜೆಗೆ ನಮಗೆ ಓಟಿಗೆ ಬೇಕಾಗಿರುವಂಥ ಮೆಟೀರಿಯಲ್ ನೀವು ಪರ್ಚೇಸ್ ಮಾಡಿಕೊಡ್ಬೇಕು ಅಂದರು.
ಹ್ಮ್
ಆ ಸಮಯದಲ್ಲಿ ನಾನು ಒಂದು ಕಡೆ ಔಟ್ಸೈಡೆ ಒಂದು ಇಲ್ಲಿಗೆ ಹಾಸ್ಪಿಟ್ಲಿಗೆ ತಂದು ಕೊಟ್ಟರು.
ಹ್ಮ್
ಅವ್ರಿಗೆ ಮೂವತ್ತೆರಡು ಸಾವಿರ ಕ್ಯಾಶ್ ಕೊಟ್ವಿ.
ಹ್ಮ್
ಅಂದರೆ half amount PhonePe, half amount cash ಕೊಟ್ವಿ.
ಹ್ಮ್
ಹದಿನಾರು ಸಾವಿರ ಕ್ಯಾಶು, ಹದಿನಾರು ಸಾವಿರ ಫೋನ್ಪೇ ಮಾಡಿದ್ವಿ.
ಹ್ಮ್ ಹ್ಮ್
ಆನಂತರ ಬಂದು ಔಟ್ಸೈಡು ಇನ್ನು ಏಳು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಪರ್ಚೇಸ್ ಮಾಡಿ ಬಂದ್ವಿ.
ಹ್ಮ್
ಡೈಲಿ ಹೀಗೆ ಇಲ್ಲಿ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಈಗ ಇದಾದ್ಮೇಲೆ ಇವಾಗ ಆರೋಗ್ಯ ಮಂತ್ರಿಗಳು ಭೇಟಿ ಆದ್ನಲ್ಲ, ಇವಾಗ ಮಾಧ್ಯಮದವರೆಲ್ಲ ಸ್ನೇಹಿತರಿದ್ರು, ಮತ್ತೆ ವೈದ್ಯರು ಅಂದ್ರೆ ಎಲ್ಲ ಇದ್ರು.
ಹ್ಮ್ ಹ್ಮ್ ಹೇಳಿ ಹೇಳಿ. ಹ್ಮ್
ಅನಂತರ ಬಂದು ಡೈರೆಕ್ಟರ್ ಬಂದ್ರಲ್ಲಿ, ಡೈರೆಕ್ಟರ್ ಬಂದ್ಬಿಟ್ಟು ಏನಾಗಿದೆ ಅಂದ್ರೆ ಈ ತರ ಅಂತ ಹೇಳಿದೆ.
ಹ್ಮ್ ಹ್ಮ್
ನಿಮಗೆ ಆ B P L card Ayushman card ಇದ್ದಾಗ ಇದನ್ನ ತಗೊಳ್ಬೇಕು ಅಂತ ಅಂದ್ಬಿಟ್ಟು ಯಾರು ಹೇಳಿದ್ರು?
ಹ್ಮ್
ಸರ್ ಆಸ್ಪತ್ರೆಯಲ್ಲಿ ನಮ್ಮ ಹತ್ರ ಸ್ಟಾಕ್ ಇಲ್ಲ, ನೀವು ಔಟ್ ಸೈಡೇ ತರಬೇಕು ಅಂತ ಹೇಳೋದಕ್ಕೆ ನಾನು ತಗೊಬಂದು ನಮ್ಮ ಹತ್ರ ದುಡ್ಡಿಲ್ಲ, ಅದು ಇದು ಸಾಲ ಮಾಡಿ ತಗೊಬರ್ತಾರೆ.
ಹ್ಮ್ ಹ್ಮ್
ಇವಾಗ seventy to seventy five thousand ಖರ್ಚಾಗಿದೆ ಸರ್ ಪರ್ಚೇಸ್ಗೆ.
ಹ್ಮ್ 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 ಹ್ಮ್
ಹಾಗಾಗಿ ಅವ್ರ ಹತ್ರ ನಾನು ಹೇಳಿದೆ.
ಹ್ಮ್
ಹೇಳಿದಾಗ ಇಲ್ಲಿಯ ಆಡಳಿತ ಮಂಡಳಿಯವರು, ಅವ್ರ ಹೆಸರು ನನಗೆ ಗೊತ್ತಿಲ್ಲ, doctor H O D R may be, ಯಾರು ಅಂತ ಗೊತ್ತಾಗಿಲ್ಲ.
okay ಹಾಂ ಹ್ಮ್
ಅವರು ಕೆಲವು ಬಿಲ್ಸು ಈಸ್ಕೊಂಡ್ರು, ನಮ್ಮ ಚೇಂಬರ್ಗೆ ಬನ್ನಿ, ನಿಮ್ಗೆ ಏನಾಗಿದೆ, ನಾವು ಅದನ್ನ ರೀಫಂಡ್ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ತಗೊಂಡೋಗಿದ್ರೆ.
ಹ್ಮ್ ಹ್ಮ್
ಈಗ ಅದು ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಅದು ರೀಫಂಡ್ ಇರಲಿ, ನೀವು ಸಚಿವರಿಗೆ ಹೇಳ್ದಾಗ ಏನಂದ್ರು ಸಚಿವರು?
ಈಗ ಪ್ರೆಸೆಂಟ್ ಸಚಿವರು ಅಲ್ಲಿಯ ಆಡಳಿತ ಮಂಡಳಿ ವೈದ್ಯರು ಕರೆದ್ರು, ಏನಿದು ಅಂತ ಅಂದ್ರು.
ಹ್ಮ್
ಇಲ್ಲ ಸರ್ ಅದು ಅಂದ್ಬಿಟ್ಟು ಅವ್ರು ಇನ್ನೊಬ್ರು ಕರೆದ್ರು.
ಓಕೆ
ಅನಂತರ ನನ್ನನ್ನು ಕರ್ಕೊಂಡವ್ರು ಸ್ಟೋರ್ಸ್ಗೆ, ಇಲ್ಲಿ ಇದೆಯಂತಲ್ಲ ಅಂದ್ರು. ಸರ್ ಇದ್ರೆ ಯಾಕೆ ಕೊಟ್ಟಿಲ್ಲ ಅಂತ ಹೇಳಿ.
ಹಾಂ ಓಕೆ, ಒಟ್ಟಿನಲ್ಲಿ ಯಾಮಾರಿಸುವಂತ ಕೆಲಸ ಆಗಿದೆ, ಅಲ್ಲಿ ಏನು ತಪ್ಪೇ ಆಗಿಲ್ಲ ಅನ್ನೋ ರೀತಿಯಲ್ಲಿ. ಧನ್ಯವಾದ ರಮೇಶ್ ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ. ಅಲ್ಲಿ sharan prakash patil ಅವರು ಸುಮ್ಮನೆ ಹೋಗ್ ಬರೋದಲ್ಲ ರೀ, ಅಲ್ಲಿ ಹೇಳ್ತಾ ಇದ್ದಾರೆ ರೋಗಿಗಳು ಏನಾದರೂ ಕ್ರಮ ಕೈಗೊಳ್ಬೇಕು, ಅಲ್ಲಿ ತಪ್ಪಾಗಿದೆ ಅವರಿಗೆ ಹೊರಗಡೆ ಕಳಿಸಿದ್ದಾರೆ, ಅದು ಯಾರು ತಪ್ಪು ಮಾಡಿದ್ದಾರೆ ಕ್ರಮ ಕೈಗೊಂಡ್ರೆ ನೆಕ್ಸ್ಟ್ ಈ ರೀತಿಯಾದಂಥ ಪ್ರಕರಣಗಳು ಜರುಗೋದಿಲ್ಲ. ಅಲ್ಲಿ ತೇಪೆ ಹಚ್ಚುವಂತ ಕೆಲಸ ಆಗಿದೆ ಅಂತ ನೋಡೋಣ ಏನಾಗುತ್ತೆ ಅಂತ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.